ಆ, ನಮಸ್ತೆ ಆ, ಸ್ಪರ್ಧಾ ಮಿತ್ರರೇ. ಆ, ಇಂದು ಕೆ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿ ಎಂ ಸಿದ್ದರಾಮಯ್ಯನವರು kpsc ಒಂದು ಗಜೆಟೆಡ್ ಪ್ರೊಫೆಷನರೀಸ್ ಪರೀಕ್ಷೆಯಲ್ಲಿ ಆಗಿರ್ತಕ್ಕಂತಹ ಒಂದು ಕನ್ನಡದ ಭಾಷಾಂತರದ ಒಂದು ಆ, ಆಗಿರ್ತಕ್ಕಂಥ ಅವಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರಿಂದನೂ ಕೂಡ ಮರು ಪರೀಕ್ಷೆಯನ್ನು ನಡೆಸಬೇಕು ಅನ್ನುವಂತಹ ಒಂದು ಅಭಿಯಾನ ನಡೀತಾ ಇತ್ತು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೆಸ್ಪಾನ್ಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಆ, ಒಂದು ನ್ಯಾಯತ ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳಲು ಒಂದು ಟ್ವಿಟರ್ ಮುಖಾಂತರ ಒಂದು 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 ವಿಷಯನ ಬಹಿರಂಗಪಡಿಸಿದರೆ ಮುಖಾಂತರ K P S C gazetted probationary ಪರೀಕ್ಷೆಯಲ್ಲಿ ಅಸಮರ್ಪಕ kannada ಭಾಷಾಂತರದ ಪ್ರಶ್ನೆಗಳ ವರದಿಯ ಹಿನ್ನೆಲೆಯಲ್ಲಿ ಎಲ್ಲ ಅಭ್ಯರ್ಥಿಗಳಿಗೆ ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳಲು ಎರಡು ತಿಂಗಳೊಳಗೆ ಪರೀಕ್ಷೆಯನ್ನು ಮರು ನಡೆಸುವಂತೆ ನಾನು kpscಗೆ ಸೂಚಿಸಿದ್ದೇನೆ. ಮುಂಬರುವ ಪರೀಕ್ಷೆಯನ್ನು ಎಲ್ಲ ಶ್ರದ್ಧೆಯಿಂದ ಅನುಸರಿಸಿ ಅತ್ಯಂತ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಿಂದ ನಡೆಸಲಾಗುವುದು. ನಮ್ಮ ನೇಮಕಾತಿಯ ಪ್ರಕ್ರಿ ಪ್ರಕ್ರಿಯೆಗಳೆಲ್ಲ ಸಮಗ್ರತೆಯನ್ನು ಎತ್ತಿಹಿಡಿಯಲು ನಾವು ಬದ್ಧರಾಗಿದ್ದೇವೆ ಎನ್ನುವಂತಹ ಮುಖಾಂತರ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಅವರು kannada ಭಾಷೆಗೆ ಒಂದು ರೀತಿಯಾಗಿರ್ತಕ್ಕಂಥ ಮನ್ನಣೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ kpscಯಿಂದ ಆಗಿರ್ತಕ್ಕಂಥ ಅವಾಂತರಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಅಭ್ಯರ್ಥಿಗಳು ಕೂಡ ತುಂಬ ಗೊಂದಲದಲ್ಲಿದ್ದರು ಸ್ನೇಹಿತರೆ. ರೀ ಎಕ್ಸಾಮ್ಗೆ ಸಂಬಂಧಪಟ್ಟ ಆಗಲೇಬೇಕು ಅನ್ನುವಂಥ ಒಂದು ಘೋಷಣೆ ಬರ್ತಾ ಇತ್ತು. ಎಲ್ಲರೂ ಕೂಡ ಈ ಒಂದು ಪೇಪರ್ಗೆ ಸಂಬಂಧಪಟ್ಟಾಗೆ ಒಂದು ರೀತಿಯಾಗಿರ್ತಕ್ಕಂತಹ ಬೇರೆ ಬೇರೆ ಅಭಿಪ್ರಾಯಗಳನ್ನು ವ್ಯಕ್ತವಾಗಿತ್ತು. ಆ ಪೇಪರ್ ಕೂಡ ಒಂದು ಒಂದು ರೀತಿ ವಿಚಿತ್ರವಾಗಿ ತೆಗೆದಿದ್ರು. ಈ ಈ ಮುಖಾಂತರ ಒಂದು ಒಂದು ಟಫ್ ಪೇಪರ್ ಒಂದು ಟಫ್ ಇತ್ತು. ಬಟ್ ಒಂದು ಭಾಷಾಂತರದ ಒಂದು ಅವಾಂತರದಿಂದ ಸುಮಾರು ವಿದ್ಯಾರ್ಥಿಗಳು ಕೂಡ ಪರೀಕ್ಷೆಯನ್ನು ಸರಿಯಾಗಿ ಅಟೆಂಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಅದ್ರ ಜೊತೆಗೆ ಎರಡು ಲಕ್ಷ ಅಭ್ಯರ್ಥಿಗಳಿದ್ದಂತಹ ಈ ಒಂದು ಕೆ ಎ ಎಸ್ ಆಸ್ಪಿರೆಂಟ್ಸ್ ಏನಿದ್ರಲ್ಲ, ಕೇವಲ ಒಂದು ಲಕ್ಷ, ಓನ್ಲಿ ಫಿಫ್ಟಿ ಪರ್ಸೆಂಟ್ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಸಂಬಂಧಪಟ್ಟಾಗೆ ಅಪ್ಲೈ ಮಾ ಅದು ಅಟೆಂಡ್ ಮಾಡಿದರು. ಈ ಮುಖಾಂತರ ಸುಮಾರು ಅಭ್ಯರ್ಥಿಗಳು ಇದನ್ನ ಪೋಸ್ಟ್ಪೋನ್ ಮಾಡಲೇಬೇಕು ಕೆ ಎ ಎಸ್ ಎಕ್ಸಾಮ್ ಅನ್ನುವಂತಹ ಒಂದು ಅಭಿಯಾನಗಳು ನಡೆದಿತ್ತು. ಬಟ್ ಕೇವಲ ಎರಡು ದಿನಗಳು ಪೋಸ್ಟನ್ನು ಮಾಡುವ ಮುಖಾಂತರ kpsc ಒಂದು ಹಠಕ್ಕೆ ಬಿದ್ದೈತಿ, ಈ ಒಂದು ಪೇಪರನ್ನು ಮಾಡಲೇಬೇಕು, ಕೆ ಎ ಎಸ್ ಎಕ್ಸಾಮನ್ನು ನಡೆಸಲೇಬೇಕು ಅನ್ನುವಂಥದ್ದಕ್ಕೆ. ಸೊ ಕೆ ಎ ಎಸ್ ಎಕ್ಸಾಮಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಪೇಪರ್ನ ಒಂದು kannada ಭಾಷಾಂತರದ ಆ ಒಂದು ಅವಾಂತರದಿಂದ ರೀ ಎಕ್ಸಾಮನ್ನು ಕಂಡಕ್ಟ್ ಮಾಡಲಿಕ್ಕೆ ಎಲ್ಲರೂ ಕೂಡ ಅಪ್ರೋಚ್ ಮಾಡಿ ಈ ಮುಖಾಂತರ ಸರ್ಕಾರದಿಂದ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸಿ ಎಂ ಸಿದ್ದರಾಮಯ್ಯನವರು ಸಪೋರ್ಟ್ ಮಾಡಿದ್ದಾರೆ. kpscಗೆ ಸೂಚನೆಯನ್ನು ನೀಡಿದೆ, ಎರಡು ತಿಂಗಳ ನಂತರ ಎಕ್ಸಾಮನ್ನು ನಡೆಸಲೇಬೇಕು ನಡೆಸಬೇಕು, ರೀ ಎಕ್ಸಾಮನ್ನು ಕಂಡಕ್ಟ್ ಮಾಡಬೇಕು. ಈ ಮುಖಾಂತರ ಸ್ಪರ್ಧಾಕಾಂಕ್ಷಿಗಳು ಒಂದು ಒಂದು ರೀತಿಯಾಗಿರ್ತಕ್ಕಂಥ ನ್ಯಾಯ ಒದಗಿದೆ, kannada ಭಾಷೆಗೆ ಮನ್ನಣೆ ಸಿಕ್ಕಿದೆ ಅಂತ ಹೇಳಿ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಒಂದು ರೀತಿ ಸು ಖುಷಿಯ ವಿಷಯ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಇನ್ನು ಎಕ್ಸಾಮ್ ಯಾವಾಗ ಆಗುತ್ತೆ ಅನ್ನುವಂಥದ್ದು ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾರೆ ಎರಡು ತಿಂಗಳ ನಂತರ ಅನ್ನುವಂಥದ್ದು, ಮಿನಿಮಮ್ ಒಂದು ಎರಡು ತಿಂಗಳ ನಮಗೆ ಮತ್ತೆ ಗ್ಯಾಪ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ, ಸಮಯ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಈ ಮುಖಾಂತರ ಕೆ ಎಸ್ನ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ರು, ಯಾರೆಲ್ಲ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೋ ಎಲ್ಲರೂ ಕೂಡ ಮತ್ತೊಂದು ಸರಿ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಅವಕಾಶ ಇರುತ್ತೆ. ಯಾರೆಲ್ಲ ಎಕ್ಸಾಮ್ನ ಅಪ್ಲೈ ಮಾಡಿದ್ರೆ ಎಲ್ರಿಗೂ ಕೂಡ ಅವಕಾಶ ಇರುತ್ತೆ. Because of ಇದು kpsc ಸಿಯಿಂದ ನಡೆದಿರುವಂತಹ ಒಂದು ಮಿಸ್ಟೇಕ್ ಇರೋದ್ರಿಂದ ಎಲ್ರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಈ ಮುಖಾಂತರ ಈ ಒಂದು ಮತ್ತೊಂದು ಸರಿ ಸಿಗ್ತಾ ಇರ್ತಕ್ಕಂಥ ಒಂದು ಅವಕಾಶವನ್ನು, ಏನು ತ್ರೀ ಏಯ್ಟಿ ಫೋರ್ ಏನು ಪೋಸ್ಟ್ಸ್ ಇದೆಯಲ್ಲ, ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ ಕನ್ನಡಿಗರಿಗೆ. ಈ ಮುಖಾಂತರ ಎಲ್ಲರೂ ಕೂಡ ಕೆ ಎ ಎಸ್ ಆಫೀಸರ್ಸ್ ಆಗಿ ಅನ್ನುವಂಥದ್ದು L K study circle YouTube channel ಒಂದು ಕಳಕಳಿ. ಸೊ ಎಕ್ಸಾಮ್ ಡೇಟನ್ನು ಎಕ್ಸ್ಪೆಕ್ಟೆಡ್ ಎಕ್ಸಾಮ್ ಡೇಟ್ ಅಂತಂದರೆ ನವಂಬರ್ ಅಥವಾ ನವಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ. Because of K E ಇಂದ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಪೆಂಡಿಂಗ್ ಇದೆ ಮತ್ತು kpsc ಸಿಯಿಂದ P D O exam pending ಇರೋದ್ರಿಂದ, ಸೊ ಅದಕ್ಕೂ ಕೂಡ ಆಲ್ರೆಡಿ ಡೇಟ್ ಫಿಕ್ಸ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಎಕ್ಸಾಮ್ ಸೆಂಟರ್ಸ್ ಎಲ್ಲ ಬೇಕಾಗುತ್ತೆ ಅರೇಂಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಸೊ ಕ್ವಶನ್ ಪೇಪರ್ ತಯಾರಿಗೂ ಕೂಡ ಅವ್ರಿಗೆ ಸಮಯ ಬೇಕಾಗುತ್ತೆ. ಈ ಮುಖಾಂತರ ಎಲ್ಲೋ ಒಂದು ಕಡೆ ಮಿನಿಮಮ್ ನಮಗೆ ಎರಡು ತಿಂಗಳ ಕಾಲಾವಕಾಶ ಅನ್ನುವಂಥದ್ದು ತುಂಬ ವ್ಯಾಲ್ಯೂಯಬಲ್ ಅಂತ ಅನಿಸ್ತಾ ಹೋಗುತ್ತೆ ಕೆ ಎ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ. ದಯವಿಟ್ಟು ಎಲ್ಲರೂ ಕೂಡ ಪ್ರಿಪ್ರೇಷನ್ ಕಡೆ ಗಮನ ಕೊಡಿ. ಈ ಒಂದು ಒಳ್ಳೆಯ ಬೆಳವಣಿಗೆಯನ್ನು ಸ್ವೀಕಾರ ಮಾಡಿಕೊಂಡು ಇದನ್ನು ಒಂದು ಅಡ್ವಾಂಟೇಜ್ ರೀತಿಯಾಗಿ ನೀವು ಬಳಸ್ಕೊಳ್ಳಿ.
ಬಳಸ್ಕೊಳ್ಳಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ.
ಸೊ ಯಾರೇನು L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಒಂದು kpsc ಸಿಯ ಒಂದು ಅವಾಂತರದಿಂದ ಮತ್ತೊಮ್ಮೆ ರೀ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಈ ಮುಖಾಂತರ ಎಲ್ರಿಗೂ ಕೂಡ ಗೆಲುವು ಸಿಗಲಿ. ಯಾರೆಲ್ಲ ತಯಾರಿಯನ್ನು ಮಾಡ್ತಿದ್ದೀನಿ, ಹೆಚ್ಚಿನ ತಯಾರಿ ಕಡೆ ಗಮನ ಕೊಡಿ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಆಲ್ the best ಅಂತ ಹೇಳ್ತಾ, thank you so much.